ಕೆಟ್ಟ ಕೌರವರ ಕುಟ್ಟಿ ಕೆಡವಲ, ಕೆಟ್ಟ ಕೌರವರ ಕುಟ್ಟಿ ಕೆಡವಲು ನೇಮವನ್ನು ಕೊಡಲಾರೇನೋ ಓ ಅನುಜನೆ ದುರ್ಬೋಧೆ ಬಿಡಬೇಗನೆ. ನೇಮವನ್ನು ಕೊಡಲಾರೇನೋ ಓ ಅನುಜನೆ ದುರ್ಬೋಧೆ ಬಿಡಬೇಗನೆ. ಬಿಡ ನಿನ್ನ ಮನದ ಕೋಪವ ಓ ಭೀಮನೆ ತಪ್ಪಾದು ವಿಧಿಯ ನೇಮವ, ಓ ಭೀಮನೆ ತಪ್ಪಾದು ವಿಧಿಯ ನೇಮವ, ಓ ಭೀಮನೆ ತಪ್ಪಾದು ವಿಧಿಯ ನೇಮವ. ಆಹೋ ಕಟುಕ್ರ ಶೌರ್ಯ ಜಗ ಜಟ್ಟಿಯಾದ ಭೀಮ ರೆಬೆಕಲು ಧಾಮ.
ಅಗ್ರಜ
ಈ ಕಟುಕ್ರ ಗದೆಯಿಂದ ಆ ಕೆಟ್ಟ ಕೌರವರ ಕುಲವನ್ನೆಲ್ಲ ಕುಟ್ಟಿ ಕುಟ್ಟಿ ಹೆಣಗಳನ್ನಿಟ್ಟೊಟ್ಟಿ ಬರುವ ಬಲೆಡ್ಡನೇ ಸರಿ.
ಚೆನ್ನಾಗಿ ಮಾಡಿ ಬರೋಣ ಅಗ್ರಜ.
ತಮ್ಮ ಭೀಮಸೇನ, ಆದರೆ ಕೆಟ್ಟ ಜೂಜಿನಲ್ಲಿ ಸಕಲ ಐಶ್ವರ್ಯವನ್ನಷ್ಟಾದಾಗಲೇ ನಾವು ಎಷ್ಟು ಬಲೆಡ್ಡರಾದರೂ ಈ ಕಾಲದಲ್ಲಿ ಮಾಡುವುದೇನು ಭೀಮ?
ಅಗ್ರಜ,
ಸೈರಿಸಬೇಕ ಪಾಂಡವರ ಧರ್ಮ.
ಆಹೋ
ತಮ್ಮ ಪಾರ್ಥ,
ಆಹೋ ಅಗ್ರಜ, ಒಂದು ಆಜ್ಞೆಯನ್ನು ಕೊಟ್ಟು ಪರೀಕ್ಷಿಸು.
ಹ ಹ
ಆ ಕುರುಕುಲ ಕೌರವರ ಬಲವನ್ನೆನ್ನ ಭುಜಬಲ ಸಾಹಸದಿಂದ ಶೌರ್ಯ ಆ ದ್ರೋಹಿಗಳಾದ ದಟ್ಟ ಮನುಷ್ಯರ ಬಟ್ಟಡಿಯಂ ಕಟ್ಟಿ ಸಮಾರವೆಂದೆಣಿಸಿ ಹತ್ಯೆಯಲ್ಲದ ಕೃತ್ವಮಿಗೆ ಕೆಡವೆ
ಹ ಹ ಹ
ಆ ದಮರ ಕೌರವರ ಕಣ್ಗುಡ್ಡಗಳ ಮಡಬಡದು ನಿಮ್ಮ ಪಾದ ಪುಂಡರಿಕದ ಕೇಳದೆ ಅವರ ಒಡಲಂ ಚೀಳಿ ಬೇಡ ಮಲ್ಲಿಗೆ ಅಂತ ನಿಮ್ಮಡಿಗೆ ತಂದಪ್ಪು ಶಿವನ ತರ ಮಾಡದ ಅಪ್ಪಣೆ ಕೊಡುವಂತ ರಾಜಕನ್ಯಾ.
ಹ ತಮ್ಮ ಪಾರ್ಥ,
ಕೈಲಾಗದ ಯಾಗೆ ಎಂದ ಯಾಯದ ಜಾಗರಿಯನ್ನ
ಹ ಹ
ಮಾಡಿಕೊಂಡು ಬಾಳುವುದು ಏನ ಕಲವ.
ಹ
ಈ ದೂರ ಕೌರವರ ತಾಯಿಯನ್ನು ಸ್ಥಿತಿ ಸಾವಿರ ಬಾಳ ಮಾಡಿ
ಹ
ಈ ಭೂಮಿಯನ್ನು ಮಾನವ ಖಂಡಿತದ ಏನಾದ್ರು
ತಮ್ಮ ಪಾರ್ಥ, ಹೇಳುವೆನು ಚೆನ್ನಾಗಿ ಕೇಳು. ಸೈರಿಸುವ ದುರ ವಿಜಯ ಅಡಬ್ಯಾಡ ಇಂಥ ನುಡಿಯ. ಸೈರಿಸುವ ದುರ ವಿಜಯ ಅಡಬ್ಯಾಡ ಇಂಥ ನುಡಿಯ ಎನ್ನ ಮಾತನ್ನು ನೀನು ಆಲಿಸು ಕೇಳು, ಹೇಳುವೆ ನಾನು ನಿನಗಿನ್ನು. ಎನ್ನ ಮಾತನ್ನು ನೀನು ಆಲಿಸು ಕೇಳು, ಹೇಳುವೆ ನಾನು ನಿನಗಿನ್ನು. ಸೈರಿಸು ಆತುರ ವಿಜಯ, ಅಡಬ್ಯಾಡ ಇಂಥ ನುಡಿಯ. ತಮ್ಮ ಪಾರ್ಥ, ಹೇಳುವೆನು ಕೇಳು. ದುರ್ಯೋಧನ ದುಶ್ಯಾಸನರ ಹಿಡಿದು ತರುವೆ ನಂದಿ, ದುರ್ಯೋಧನ ದುಶ್ಯಾಸನರ ಹಿಡಿದು ತರುವೆ ನಂದಿ, ಸಡಗರದಿಂದ ನೀನು ನುಡಿಯುವುದೇನು, ಸಡಗರದಿಂದ ನೀನು ನುಡಿಯುವುದೇನು? ಬೇಡವೋ ವಿಜಯನೇ ಕಲಿಗಡಿ ಕಲಿಪಾತನೆ, ಬೇಡವೋ ವಿಜಯನೇ ಕಲಿಗಡಿ ಕಲಿಪಾತನೆ, ಸೈರಿಸು ಆತುರ ವಿಜಯ, ಅಡಬ್ಯಾಡ ಇಂಥ ನುಡಿಯ, ಅಡಬ್ಯಾಡ ಇಂಥ ನುಡಿಯ, ಅಡಬ್ಯಾಡ ಇಂಥ ನುಡಿಯ. ಆಹೋ ಮಮ ಕರದಿ ಪಲ್ಲುಗರದು ಬಿಲ್ಲುಗಾರನಾದ ಫಲ್ಗುಣ,
ಆಹೋ ಆಗಿದೆ.
ಮದವು ತಾಳಿದ ಗಜವು ಗಿಡದ ಕೀಳುವ ಪಾಳೆಗಳು.
ಹ
ಈ ಕೂಡಲದ ಕೌರವರ ದಾಳಿಯನ್ನು ನಡಿಸಿ ಸಿಳ್ಳಿ ಸಾವಿರೋಳು ಮಾಡಿದರೆ ಈ ಧಾತ್ರಿ ಧರ್ಮಗಳನ್ನು ನೀರಿನೊಳು ಮುಳುಗಿದಂತಾಗುವುದು ಪಾರ್ಥ ಕದನದೊಳತಿ ಸಮರ್ಥ.
ಹ ಆಹೋ ಧರ್ಮ ಪ್ರಿಯೋನಿಧಿ,
ತಮ್ಮ ಭೀಮಸೇನ,
ಪರಿ ಪರಿಯಿಂದ ದುರುಳರ ಸಂಗಡ ಸುಖದ ಹುಚ್ಚವನ್ನಾದ ಬೇಡ ಬಂದು ಶಿವಭಾಗಿ ಶರಣಾಗತನಾಗಿ ಹೇಳಿಕೊಂಡರು.
ಸ್ವಲ್ಪ ಶಾಂತನಾಗಬೇಕು ತಮ್ಮ.
ಆಹೋ ಅಗ್ರಜ,
ಆಹೋ ಅನುಜ,
ತಾನು ಮಾಡುವ ಕಾರ್ಯವೇನಿರುವುದೋ ಸುರವರ ಸುತ ಲಕ್ಷ್ಮೀಕಾಂತ ಧಾಮ ಕಾಲಕ್ಕೆ ಏನೇನು ಸುಖ ದುಃಖಗಳನ್ನು ಕೊಡುವನು ಅದನ್ನು ಅನುಭವಿಸಬೇಕಲ್ಲದವಲ್ಲ ನಂತರ ಬಿಡುವುದೇನೋ ಧರ್ಮರಾಯ, ಬಿಡುವಲ್ಲದೇನೋ ಮಾಯ.
ಹ ಆಹೋ ಜನವರಸುತ ಕನಗುಣ ನಿಧಿ ಏನಪ್ಪ ಅನುಜ ಶಿಖಮಣಿ,
ಆಹೋ ಅಗ್ರಜ,
ಇದಕ್ಕೊಂದು ನೀತಿ ಉಂಟು, ಹೇಳುವೆನು ಚೆನ್ನಾಗಿ ಕೇಳು.
ಅದೇನು ನೀತಿರುವುದು ಚೆನ್ನಾಗಿ ಅಗ್ರಜ.
ಯಶ್ವಿನ್ ದೇವಿ ಯತೆ ಕಾಲೇ ಎನ್ಮೂರ್ತಂ ವರ್ಧಿತಿ, ಅನಿರುದ್ಧಂ ವಂಶಂ ಲಾಭಂ ತಾತ್ಕಲಂ ಭವಿಷ್ಯ.
ಹ.